ಕೈರವನು ತನ್ನಯ ಹತ್ತಿರಕ್ಕೆ ದಾರಿಕೆಯ ಕರೆಯುತ್ತ ಚಿತ್ತ ಶಾಂತಿಯೊಳೆಂದ ಸಲಗಿದ ಪುತ್ರಿಯೊಡನೆ. ಆ
ನಮಸ್ಕಾರ ಸ್ವಾಮಿ.
ನಮಸ್ಕಾರ.
ನನ್ನ ಪರಿಚಯ ಆಯ್ತಾ ನಿಮಗೆ?
ಗೊತ್ತಾಗ್ಲಿಲ್ಲ.
ಆಗ್ಲಿಲ್ವಾ?
ಇಲ್ಲಪ್ಪ.
ಯಾಕೆ ಆಗ್ಲಿಲ್ಲ?
ಯಾಕಾಗ್ಲಿಲ್ಲ?
ಹಾಳಾದಿಯೋ ಹಳತಾದಿಯೋ ಅಂತ ಅನ್ಸ್ತಾ ಉಂಟು ಈಗ.
ಹಾ, ಏನು?
ಹಾಗೆ ಅಲ್ವಾ ಸ್ವಾಮಿ? ಹಳತಾದ್ಮೇಲೆ ಹಾಳಾಗುವುದೇ ಅಲ್ವಾ?
ಹಾ
ನಮ್ಮ ಕತೆ ಹಾಗೆ ಆಯ್ತು.
ಹಾ
ನಮ್ಮ ಪ್ರಾಯದ ಕಾಲದಲ್ಲಿ ನೀವು ಸಿಗ್ಲಿಲ್ಲ, ಈಗ ನಾನು ಯಾರು ಅಂತ ನಿಮಗೆ ಗೊತ್ತಿಲ್ಲ, ಹಾಗಾಗಿ ಹೀಗಾಯ್ತು ನೋಡಿ.
ಹಾ ಹಾ, ಹೌದಾ?
ನೀವು ಯಾಕೆ ನನಗೆ ಗೊತ್ತಿಡಿದಿಲ್ಲ?
ಹಾ,
ನೀವು ಹೊಳೆ ಬದಿಗೆ ಬರಲೇ ಇಲ್ಲ
ನಮ್ಮ ಹೊಳೆ ಬದಿ ಬರಬೇಕಾಗುವುದಿಲ್ಲ
ಅಂದ್ರೆ ಮನೆಯಲ್ಲೇ ವ್ಯವಸ್ಥೆ ಉಂಟಾ?
ಅಲ್ಲ, ಮತ್ತೆ ಎಂತ?
ಹಾಗಲ್ಲ ಸ್ವಾಮಿ, ನಾವಿರುವುದು ಹೊಳೆ ಬದಿಯಲ್ಲಲ್ವಾ?
ಹಾ, ಎಂತಾಯ್ತು?
ನಮಗೆ ಹೊಟ್ಟೆ ಹಾಳಾಗಿದ.
ಛೇ,
ನಾವು ಹೊಟ್ಟೆ ಹಾಳಾಗಿ ಹೊಳೆ ಬದಿಲಿರುವುದಲ್ಲ, ನಾವಿರುವುದೇ ಹೊಳೆ ಕಡೆಯಲ್ಲಿ ಅಂತ.
ಮತ್ತೆ? ಹೌದಾ?
ಹೌದು, ಇಲ್ಲಿ ಕಾಣುವುದಿಲ್ವಾ?
ಅಲ್ಲೇನು? ಹಾ,
ಸಣ್ಣ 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 ಮನೆ ಕಾಣುವುದಿಲ್ವಾ?
ಹೌದಪ್ಪ.
ಇದು ಯಾರ ಮನೆ?
ಯಾರ ಮನೆ ಇದು?
ಇದು ಯಾವ ಕೇರಿ ಅಂತ ಮಾಡಿದ್ದೀರಿ?
ಯಾವುದು ಇದು?
ಇದು ಬೆಸ್ತರ ಕೇರಿ ಅಂದ್ರೆ ಅಂಬಿಗರ ಕೇರಿ, ಅದು ಗೊತ್ತಾಗ್ಲಿಲ್ವಾ?
ಹಾ, ಯಾರು ಬೆಸ್ತ್ರ ಅಂದ್ರೆ? ಇಲ್ಲ,
ಮೊಗವೀರರ ಕೇರಿ.
ಈಗ ಗೊತ್ತಾಯ್ತು.
ಹಾ, ಆ ಎಂತದ್ದು ಮೊಗೇರ್ನ?
ಮೊಗೇರ್ನ. ಹಾ,
ಮೊಗೇರ ಹೇಳಲಿಕ್ಕೆ ಎಂತದ್ದು? ನೀವು ಮೂಗಲ್ಲಿ ಉದುರಿ ಬಿದ್ದವರ ನಾವು.
ಎಂತ ಮತ್ತೆ?
ಹಾಗಲ್ಲ, ಮೊಗವೀರರು ಅಲ್ಲ.
ಹಾ
ನೀವು ಹೇಳೋದು ಒಂದು ವಿಷಯದಲ್ಲಿ ಹೌದದು.
ಹಾ
ಈಗ ಮೊಗವೀರ ಬೇರೆ, ಮಗೇರ ಬೇರೆ, ಅಂಬಿಗರು ಬೇರೆ, ಬೆಸ್ತರು ಬೇರೆ, ಅಲ್ಲಿ ಬೇರೆ ಬೇರೆ ವ್ಯವಸ್ಥೆ ಉಂಟು.
ಹಾ, ನೀ ಯಾವ್ದು? ಹಾ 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 ಹಾ,
ಹೇಳ್ಬೇಕಾ ನಿಮಗೆ? ಅಂಬಿಗರಂದ್ರೆ ಯಾರು?
ಯಾರು?
ನಂಬಿಕಸ್ಥರೇ ಅಂಬಿಗರು.
ಹ್ಮ್, ಹಾ
ಬೆಸ್ತರಂದ್ರೆ ಯಾರು? ಸಮುದ್ರಕ್ಕೆ ಹೋಗಿ ಬಲೆಯನ್ನು ಬೀಸಿ ಮೀನು ಹಿಡಿಯುವವರು ಬೆಸ್ತರು.
ಹಾ,
ಆಮೇಲೆ ಕಾಂಚನರಂದ್ರೆ ಯಾರು?
ಯಾರು?
ಒಳ್ಳೆ ಕಾಂಚನ ಮಾಡಿಕೊಂಡವರೇ ಕಾಂಚನರು.
ಹ, ಯಾರು?
ಸುವರ್ಣರಂದ್ರೆ ಯಾರು? ಒಳ್ಳೆ ಬಂಗಾರ ಹಾಕೊಂಡವರೇ ಸುವರ್ಣರು.
ಹಾ, ಯಾರು?
ಮೊಗವೀರರಂದ್ರೆ ಯಾರು? ದೊಡ್ಡ ಹೊಳೆಗೆ ಹೋಗಿ ಗಾಳಿಯನ್ನು ಲೆಕ್ಕಿಸದೆ ಹೊಳೆಗೆ ಬಲೆಯನ್ನು ಬೀಸಿ ಮೀನು ಹಿಡಿಯುವುದಿಲ್ವಾ, ಅವರು ಮೊಗವೀರರು.
ಹ್ಮ್ ಹ್ಮ್,
ಹಾಗೆ ಮಗೆಯರಂದ್ರೆ ಯಾರು?
ಯಾರು?
ಈ ತೋಟ ಬದಿಯಲ್ಲಿ ಗಾಳ ಹಾಕಿ ಸಣ್ಣ ಸಣ್ಣ ಮೀನು ಹಿಡಿಯುವುದಿಲ್ವಾ, ಅವರು ಮಗೆಯರು.
ಹಾ ಹಾ, ಇವ್ರು ಯಾರು?
ನಾವೆಲ್ಲ ಮೊಗವೀರರು. ಮಗೆಯರು ಯಾರು ಗೊತ್ತುಂಟಾ? ಸಣ್ಣ ಸಣ್ಣ ಮೀನು ಹಿಡಿಯುವವರೇ ಮಗೆಯರು ಅಂತ ಹೇಳುವುದು.
ಹೌದಾ?
ಹಾಗೆ ಹಾಗಾದ್ರೆ ಬೆಸ್ತರ ಕೇರಿ ಅವರೆಲ್ಲ ಸಣ್ಣ ಸಣ್ಣ ಮನೆ ಹೌದಾ?
ಹಾ ಹಾ ಹಾ,
ಇಲ್ಲೊಂದು ದೊಡ್ಡ ಮನೆ ಕಾಣುವುದಿಲ್ವಾ?
ಹೌದಪ್ಪ. ದೊಡ್ಡ ಯಾರ ಮನೆ ಇದು?
ಈ ಮನೆ ಯಾರದ್ದು? ಇದು ನಮ್ಮ ಮನೆ.
ಹೌದಾ?
ಹಾ ಹಾ, ಅವರಿಗೆಲ್ಲ ಸಣ್ಣ ಮನೆ, ನನಗೆ ಯಾಕೆ ದೊಡ್ಡ ಮನೆ?
ಯಾಕೆ ದೊಡ್ಡದು ನಿಮಗೆ? ಹಾ ಹಾ
ಈ ಊರಿಗೆ ಗುರಿಕಾರ, ತಂಡಕ್ಕೆ ತಾಂಡೇಲ, ದಾಶರಾಜ ಕೈರವ ಅಂದ್ರೆ ನಾನೇ ಸ್ವಾಮಿ.
ಹಾ ಹಾ, ಕೌರವನ?
ಕೌರವಲ್ಲ, ಭೀಮ.
ಕೈರವ.
ಕೈರವ.
ಹೌದೌದು ಅಂದ್ರು ನಾನು.
ಹಾ ಹಾ
ಹಾಗೆ ನೋಡಿ, ಈ ಬಂದವರು ಯಾರು ಗೊತ್ತಾಯ್ತಾ?
ಹ್ಮ್ ಯಾರು?
ಎಲ್ಲ ನಮ್ಮ ಜಾತಿಯವರೇ. ಇವರೆಲ್ಲ ಯಾರು ಮಾಡಿದ್ರಿ?
ಹಾ ಹೌದಾ?
ಎಲ್ಲರೂ ನಮ್ಮವರೇ. ಹೇಳುವುದೇನು, ದಾಶರಾಜರು ನೀವು ಬನ್ನಿ, ಕೈರವರ ನೀವು ಬನ್ನಿ.
ಹಾ ಹಾ ಹಾ
ಎಲ್ಲಿಗೆ ಹೋಗುವುದು? ಹೊಳೆಗೆ ಹೋಗುವ, ಮೀನು ಹೊಡೆಯುವ ಅಂತ ಹೇಳ್ತಾ ಇದ್ದಾರೆ.
ಹ್ಮ್
ಹೋಗುದು ಹೌದು ಸ್ವಾಮಿ, ನನಗೂ ಮನಸ್ಸುಂಟು.
ಹಾ ಹಾ
ಹಾಗಂತ ಮನೆಯಲ್ಲಿ ಒಬ್ಬನೇ ಇರುವುದಾ?
ಮತ್ತೆ ಹಾ
ಅಲ್ವಲ್ಲ, ನನಗೂ ನಿಮ್ಮಾಗೆ ಮದುವೆ ಆಗಿದೆ.
ಹೌದಾ?
ಹೌದು, ಆದ್ರೆ ಏನ್ ಮಾಡುವೆ ಹೇಳಿ?
ಹಾ ಏನಾಯ್ತು?
ನನ್ನ ಹೆಂಡತಿ ಇಲ್ಲ, ಹೆಂಡತಿ ಇಲ್ಲ, ಬಿಟ್ಟು ಹೋದ್ಲು.
ಹಾ ಎಲ್ಲಿ ಹೋಗಿದ್ದಾರೆ? ಛೇ,
ಏನು ಬಿಟ್ಟು ಹೋದ್ಲು ಅಂತ ಬೇ ಎಂತ ಹೇಳಿದ್ರು ನೀವು?
ಅಲ್ಲ, ಏನ್ ಏನ್ ಮಾಡಿದ್ರಿ
ಓಡಿ ಹೋದ್ಲು ಅಂತ ಹೇಳಿದ್ದಲ್ಲ, ಅವಳು ಬಾರದ ಊರಿಗೆ ಹೋಗಿಬಿಟ್ಲು ಸ್ವಾಮಿ.
ಮತ್ತೆ? ಹೌದಾ?
ಇನ್ನು ಅವಳು ಬರುವುದಿಲ್ಲ, ನಾನೇ ಅಲ್ಲಿ ಹೋಗ್ಬೇಕು ಬಿಟ್ಟರೆ ಅವಳು ತಿರುಗಿ ಬರುವುದಿಲ್ಲ.
ಹಾ
ಬಹಳ ಬೇಸರದ ಸಂಗತಿ ನೋಡಿ.
ಹ್ಮ್
ಯಾವ ಗಂಡಸಿಗೆ ಇರಲಿ, ಪ್ರಾಯ ಇರುವಾಗ ಹೆಂಡತಿ ತೀರಿ ಹೋಗ್ತಾಳ, ಆ ದುಃಖ ಯಾರಿಗೂ ಸಾಧ್ಯ ಇಲ್ಲ ಸ್ವಾಮಿ ಮರೀಲಿಕ್ಕೆ.
ಹಾ ಹ್ಮ್ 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 ಹಾ ಹ್ಮ್
ನನಗಾದ್ದು ಅದೇ, ಏನೇ ಇರಲಿ, ಉಳಿದವ್ರಿಗೆ ಹಾಗಾಗೋದು ಬೇಡ. ಹಾಗಂತ ನನ್ನವಳು ಮಗಳಿದ್ದಾಳೆ.
ಹೌದಾ?
ಹೌದು.
ಎಷ್ಟು ವರ್ಷ?
ಆ ವರ್ಷ ಮೂರು. ಆ ಅಲ್ಲಲ್ಲ, ಹಿಂದೆ ಹದಿನಾರು ಉಂಟು. ಹೌದು.
ಮದುವೆ ಮಾಡೋ ಯೋಚನೆ ಉಂಟಾ?
ಅಲ್ಲ, ಮದುವೆ ಮಾಡಿಸುವ ಆಲೋಚನೆ ಉಂಟು, ಆದರೂ ನಮ್ಮ ಜಾತಿ ಬಿಟ್ಟು ನಾವು ಆಚಾರ್ಯರಿಗೆಲ್ಲ ಕೊಡುವುದಿಲ್ಲ.
ಹಾ, ನಾವು ನಮಗ್ ಕೊಡಿ ಅಂತ ಹೇಳಿದ್ದಲ್ಲ, ನಿಮ್ಮ ಜಾತಿ ಒಂದು ಹುಡುಗ ಇದ್ದ ನಮ್ಮಲ್ಲ, ಎಂತ ಹುಡುಗ ಹೊಲ್ಗಣಿ
ಮತ್ತೆ ಹಾ ಹಾ ಯಾರು ಇವನೀಗ?
ಹುಡುಕ ಹುಡುಕ್ತಾ ಇದ್ದ ಅವ.
ಅಲ್ಲ, ಇವನು ನಾನು ಹುಡುಗಿ ಕೊಟ್ರೆ ಇವನು ಹುಡುಕುವುದಿಲ್ಲ ನಾನು. ಮತ್ತೆ ಪಾಪ ಸಣ್ಣವ ಇನ್ನು ಬೆಳೆದಿಲ್ಲ ಸ್ವಾಮಿ.
ಯಾರ
ನಿಮಗೆ ಅನುಭವ ಆಗಿರ್ಬಹುದು, ಆದ್ರೆ ನನಗೆ ಗೊತ್ತಾಗಿಲ್ಲ.
ಹ್ಮ್ ಹಾ.
ಹಾಗಲ್ಲ ಸ್ವಾಮಿ, ಮಗಳಿಗೊಂದು ಮಾತು ಹೇಳಿ ಹೋಗ್ಬೇಕು ಅಂತ ಮಾಡಿದ್ದು.
ಅಡ್ಡಿಲ್ಲ, ಬರ್ಲಿ ಮಗಳು.
ಅವಳೊಂದು ಕರಿಬೇಕಲ್ಲ ಈಗ ನೋಡು.